ಆಟೋ ಇಲ್ಲೇ ನಿಂತಿದ್ದು. ಹಾಕೊಂಡು ಹೋಗ್ತಾರಣ್ಣ, ಅದೇನಿಲ್ಲ. ಎಲ್ಲ ಹೆಲ್ಪ್ ಮಾಡ್ಬೇಕಂದ್ರೆ ಯಾರಾದ್ರೂ ಹೆಲ್ಪ್ ಮಾಡ್ತಾರ, ಏನಿಲ್ಲ. ಹೆಲ್ಪ್ ಮಾಡಕನ ಯಾರಾದ್ರೂ.
पहले पकड़ो ये उसे पकड़ो।
ಬೈಕ್ ಮತ್ತು ಲಾರಿ ನಡುವೆ ಅಪಘಾತ ಸಂಭವಿಸಿ ಬೈಕ್ ಸವಾರ ತೀವ್ರವಾಗಿ ಗಾಯಗೊಂಡ ಘಟನೆ ನಗರದ ಮನ್ಸಲಾಪುರ ಕ್ರಾಸ್ ಗೋಶಾಲೆ ರಸ್ತೆಯಲ್ಲಿ ಬುಧವಾರ ರಾತ್ರಿ ಸಂಭವಿಸಿದೆ. ಮೂವತ್ತು ವರ್ಷದ ಮಹಮ್ಮದ್ ಇರ್ಫಾನ್ ಗಾಯಗೊಂಡ ಯುವಕ. ನಗರ ನಿವಾಸಿ ಮಹಮ್ಮದ್ ಇರ್ಫಾನ್ ಖಾಸಗಿ ಸಂಸ್ಥೆಯಲ್ಲಿ ಫುಡ್ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡುತ್ತಿದ್ದು, ಗ್ರಾಹಕರೊಬ್ಬರ ಮನೆಗೆ ಫುಡ್ ನೀಡಲು ತೆರಳುವ ಮಾರ್ಗ ಮಧ್ಯದಲ್ಲಿ ರಸ್ತೆ ದಾಟುವಾಗ ವೇಗವಾಗಿ ಬಂದ ಲಾರಿ ಬೈಕಿಗೆ ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ ಚಾಲಕನ ಕಾಲು ಮುರಿದು ತಲೆಗೆ ಬಲವಾದ ಪೆಟ್ಟು ಬಿದ್ದಿದೆ. ಗಾಯಾಳುವನ್ನು ನಗರದ ರಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ನೀಡಲಾಗುತ್ತಿದೆ. ಪೊಲೀಸರು ಹೆಲ್ಮೆಟ್ ಕಡ್ಡಾಯಗೊಳಿಸಿ ವಾಹನ ಚಾಲಕರಿಗೆ ದಂಡ ಬಿಸಿ ಮುಟ್ಟಿಸಿದರೂ ವಾಹನ ಚಾಲಕರು ಮಾತ್ರ ಹೆಲ್ಮೆಟ್ ಧರಿಸದೆ ವಾಹನ ಚಲಾಯಿಸುತ್ತಿರುವುದು ವಿಪರ್ಯಾಸ.
ಹೆಸರೇನು ಅದು?
ಮೊಹಮ್ಮದ್ ಇರ್ಫಾನ್. ರಾಜ್ ಕಮಲ್ ಸ್ಟೇ ಇನ್ ಆದಲ್ಲ ಹೋಟೆಲ್, ರಾಜ್ ಕಮಲ್ ಸ್ಟೇ ಇನ್ ಆದಲ್ಲ, ಅಲ್ಲಿಂದ ಆರ್ಡರ್ ತೊಗೊಂಡು ರಮಣಸ್ ಕ್ಯಾಂಪ್ ಹೋಗಕತ್ತಿದ್ದ, ಅಲ್ಲಿ ಆಗ್ಯದ.
ಹಾಂ. ಏನು?